ಇವತ್ತು ಬಾಳೆ ದಿಂಡಿನ ದೋಸೆ ಮಾಡೋಣ. ನಾನು ಕೆಂಪಕ್ಕಿ ತಗೊಂಡಿದ್ದೀನಿ. ನಾವು ಇದು ಊಟ ಮಾಡೋದು ಇದೇ ಅಕ್ಕಿನ. ಪಾಲಿಶ್ ಕಮ್ಮಿ ಅಷ್ಟೇ, ಟೇಸ್ಟೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಎಂಥ ಸಾಂಬಾರಿಗೂ ಈ ಅಕ್ಕಿ ಚೆನ್ನಾಗಿರುತ್ತೆ. ಬಾಳೆ ದಿಂಡನ್ನು ಕಟ್ ಮಾಡಿ ನೀರಿಗೆ ಹಾಕಿಟ್ಟಿದ್ದೀನಿ. ಇದು ನೀರಿಗೆ ಹಾಕೋದು ಸ್ವಲ್ಪ ಲೇಟ್ ಆದರೆ ಕಪ್ಪಾಗ್ಬಿಡುತ್ತೆ ಅಷ್ಟೇ, ಏನು ತೊಂದರೆ ಇಲ್ಲ. ಇದನ್ನು ಅಕ್ಕಿ ಜೊತೆ ರುಬ್ಬೋದು. ಉದ್ದಿನಬೇಳೆ ಏನು ಬೇಡ, ಫಾರ್ಮೆಂಟೇಷನ್ನು ಏನು ಬೇಡ. ಅದು ಆವಾಗ ರುಬ್ಬಿ ಆವಾಗ 1 ಅವರ್ ಮುಂಚೆ ಅಕ್ಕಿ ನೆನೆಸ್ಕೊಂಡ್ರೆ ಸಾಕು. ಅಕ್ಕಿ ನೆಂದಿದೆ, 1 ಅವರ್ ನೆನೆಸಿದ್ದೀನಿ ಅಷ್ಟೇ. ಇದನ್ನು ಬಾಳೆ ದಿಂಡನ್ನು ಉಪ್ಪು ಹಾಕಿ ರುಬ್ಬಿದರೆ ಸಾಕು, ಇನ್ನೇನು ಹಾಕಲ್ಲ ನಾನು. ಹಾಕಿದ್ರೂ ಚೆನ್ನಾಗಿರುತ್ತೆ, ಹಾಕದೇ ಇದ್ದರೂ ಚೆನ್ನಾಗಿರುತ್ತೆ. ಈಗ ರುಬ್ಬಿದೆ, ತುಂಬ ತೆಳು ಬೇಡ, ಇಷ್ಟು ಈ ಹದ ಇದ್ದರೆ ಸಾಕು. ಈ ಉದ್ದಿನ ದೋಸೆಗಿಂತ ಸ್ವಲ್ಪ ತೆಳು, ನೀರು ದೋಸೆಗಿಂತ ಸ್ವಲ್ಪ ಗಟ್ಟಿ. ಈಗ ಹೆಂಚು ಕಾದಿದೆ. ನೀರು ದೋಸೆ ಮಾಡೋದು ಅದೇ ನಾನ್ ಸ್ಟಿಕ್ಕಲ್ಲೂ ಮಾಡ್ಬೋದು, ಏನು ತೊಂದರೆ ಇಲ್ಲ. ಏನಂದರೆ ಬಾಳೆ ದಿಂಡು ತುಂಬ ಒಳ್ಳೆಯದು. ಒಂದು ಸಲ ಕಿಡ್ನಿ ಸ್ಟೋನ್ ಅಂತ ಬಂದರೆ ರೆಗ್ಯುಲರಾಗಿ ಬಾಳೆ ದಿಂಡು ಕೊಡಿ, ತುಂಬ ಒಳ್ಳೆಯದು. ಆವಾಗವಾಗ ಪಲ್ಯ, ಸಾಲಡ್, ನಾನು ಇದನ್ನು ಇದು ಮಾಡೋದನ್ನೆಲ್ಲ ನಾನು ಲಾಸ್ಟ್ ವೀಡಿಯೋದಲ್ಲಿ ಹಾಕಿದ್ದೀನಿ, ಸಾಲಡ್ ಮಾಡಿದ್ದೀನಿ, ಅದಂತೂ ಟ್ರೈ ಮಾಡಿ, ತುಂಬ ಒಳ್ಳೇದು ಹೆಲ್ತಿಗೆ. ಈಗ ದೋಸೆ ಹಾಕೋಣ. ಈ ಥರ ಬರುತ್ತೆ. ಅಲ್ಲಿ ಉಲ್ಟ ಬೇಕಿರೋ ಹಾಕ್ಕೋಬೋದು. ಉಲ್ಟ ಹಾಕಿದ್ರೆ ಒಂದು ಸಲ ಉಲ್ಟ ಹಾಕೋದು ಒಳ್ಳೆಯದು. ಉಲ್ಟ ಹಾಕೋಕ್ಕೂ ಬರುತ್ತೆ, ಏನು ತೊಂದರೆ ಇಲ್ಲ. ಹೀಗೇ ತುಂಬ ಬೇರೆ ವೈಟ್ ಇರೋ ರೈಸ್ ಹಾಕಿ, ದೋಸೆ ಅಕ್ಕಿ ಎಲ್ಲ ಹಾಕಿದರೆ ಫುಲ್ ವೈಟ್ ಕಲರ್ ಬರುತ್ತೆ. ನಂದು ಅಕ್ಕಿ ಕೆಂಪಿರೋದ್ರಿಂದ ಈ ಕಲರು. ಈಗ ಆಗಿದೆ. ಏನದ್ರ ಜೊತೆ ಬೇಕಾದ್ರೂ ತಿನ್ಬೋದು. ಚಟ್ನಿ, ದೋಸೆ, ದೋಸೆ ಪಲ್ಯ ಯಾವ್ದಾರು ಆಯಿತು. ನಾನು ಬೆಂಡೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಹಾಗೆಯೇ ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲ ಧನ್ಯವಾದಗಳು. Thank you.